ಹಾಯ್ ಸ್ನೇಹಿತರೆ, ನಮಸ್ಕಾರ. ರಾಜಸ್ಥಾನ್ ರಾಯಲ್ಸ್ ಮೇಲೆ ಅವರ ಊರಿಗೆ ಹೋಗಿ ಹೊಡೆದು ಬಂದ ಮೇಲೆ ಒಂಥರ ಡ್ರೆಸ್ಸಿಂಗ್ ರೂಮಲ್ಲಿ ಪಾಸಿಟಿವ್ ವೈಬ್ ಇದೆ. ಪ್ರತಿ ಬಾರಿ ಕೂಡ ಮ್ಯಾಚ್ ಆದ್ಮೇಲೆ ಡ್ರೆಸ್ಸಿಂಗ್ ರೂಮಲ್ಲಿ ಏನೆಲ್ಲ ಕಾನ್ವರ್ಸೇಷನ್ ಆಗುತ್ತೆ, ಸೊ ಆ ವಿಡಿಯೋನ ನೀವು ನೋಡಿರ್ತೀರಾ. ಸೊ ಅದನ್ನ ಕನ್ನಡದಲ್ಲಿ ನಿಮಗೆ ವಿವರಿಸುವಂತ ಒಂದು ಪ್ರಯತ್ನ ಇದು. ಸೊ ಈ ಬಾರಿ ಆಂಡಿ ಫ್ಲವರ್ ಮಾತನ್ನ ಆರಂಭ ಮಾಡಿದ್ರು. ಯಾವತ್ತೂ ಕೂಡ ನೀವು ನೋಡಿದ್ರೆ ಆಂಡಿ ಫ್ಲವರ್ ಅಥವಾ ಸಾಲ್ವಿ ಅವರು, ಇಲ್ಲಾಂದ್ರೆ ರಂಗರಾಜನ್ ಮಲೋಲನ್, ಯಾರಾದ್ರೂ ಒಬ್ರು ಕೋಚ್ ಆ ಸ್ಟಾಫ್ ಇಂದ ಮಾತಾಡೋರು. ಬಟ್ ಈ ಸಲ ಆಂಡಿ ಫ್ಲವರ್ ಹೇಳಿದ್ರು, ಫಾರ್ ಎ ಚೇಂಜ್ ಈ ಸಲ ನಾವು ಕೋಚಿಂಗ್ ಸ್ಟಾಫ್ ಇಂದ ಯಾರು ಕೂಡ ಮಾತಾಡಲ್ಲ, ಬ್ರೀಫ್ ಮಾಡಲ್ಲ. ಯಾರಾದ್ರೂ ಒಬ್ಬ ಪ್ಲೇಯರ್ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಯಾರಾದ್ರೂ ಪ್ಲೇಯರ್ಗಳು ಕೆಲವರು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ನಾವು ಕೇಳೋಕ್ ಬಯಸ್ತೀವಿ, ನಿಮ್ಮ ಒಪಿನಿಯನ್ ಏನು ಈ ಮ್ಯಾಚ್ ಬಗ್ಗೆ ಅಂತ. ಸೊ ಆಗ ಆಂಡಿ ಫ್ಲವರ್ ಹಿರಿಯ ಪ್ಲೇಯರ್ ಹೇಜಲ್ವುಡ್ ಕಡೆ ತೋರಿಸ್ತಾರೆ. ಹೇಜಲ್ವುಡ್, ನೀವು ಬೌಲಿಂಗ್ ಯೂನಿಟ್ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ಬೋದಾ, ಈ ಮ್ಯಾಚ್ ಅಲ್ಲಿ ಏನ್ ಕ್ಲಿಕ್ ಆಯ್ತು ಅದು ಹೇಳ್ಬೋದಾ ಅಂತ. ಸೊ ಆಗ ಹೇಜಲ್ವುಡ್ ಹೇಳ್ತಾರೆ, ಪವರ್ ಪ್ಲೇ ವಾಸ್ ಗ್ರೇಟ್, ಒಂದು ಒಳ್ಳೆ ಪವರ್ ಪ್ಲೇ ಸಿಕ್ತು, ನಾವು ನಮ್ಮ ಪ್ಲಾನ್ಗಳಿಗೆ ಸ್ಟಿಕ್ ಆನ್ ಆಗಿದ್ವಿ. ಮಿಡ್ಲ್ನಲ್ಲಿ ಕೃಣಾಲ್ ಪಾಂಡ್ಯ ಮಾಡಿದಂಥ ಆ 4 ಓವರ್ ಇದೆಯಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಯಿತು ನಮಗೆ. ಮ್ಯಾಚ್ನ ಟೋಟಲ್ ಸ್ಕೋರ್ ಏನಿದೆ ಅದು ಜಾಸ್ತಿ ಹೋಗದ ಹಾಗೆ ಅವರು ಕಂಟ್ರೋಲ್ ಮಾಡಿದ್ರು ಅಂತ. ಸೊ ಬ್ಯಾಟಿಂಗ್ ವಾಸ್ ಸೂಪರ್. ನಮಗೆ ಪಾರ್ ಸ್ಕೋರ್ ಎಷ್ಟು ಅಂತ ಗೊತ್ತಿರಲಿಲ್ಲ, ಎಷ್ಟು ನಾವು ಕೊಡಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ಕರೆಕ್ಟಾಗಿ ಕ್ಲಾರಿಟಿ ಇರಲಿಲ್ಲ ಈ ಪಿಚ್ಚಲ್ಲಿ. ಬಟ್ ನಾವು 170 ಪ್ಲಸ್ ನಿಲ್ಲಿಸಿದ್ದು 173ಕ್ಕೆ ಒಳ್ಳೇದಾಯಿತು ಅಂತ. ಇನ್ನು ರಜತ್ ಪಟಿದಾರ್ ಬಗ್ಗೆ ಹೇಜಲ್ವುಡ್ ಮಾತಾಡ್ತಾರೆ. ಅವರ ಡಿಸಿಷನ್ ಮೇಕಿಂಗ್ ವಾಸ್ ಗ್ರೇಟ್. ಯಾರನ್ನ ಯಾವ ಟೈಮಲ್ಲಿ ಬೌಲ್ ಮಾಡಿಸ್ಬೇಕು, ಹೇಗೆ ಚೇಂಜ್ ರೊಟೇಷನ್ ಮಾಡಬೇಕು, ಫೀಲ್ಡ್ ಪ್ಲೇಸ್ಮೆಂಟ್ ಮಾಡೋದು ಎಲ್ಲವೂ ಕೂಡ ರಜತ್ ಕಡೆಯಿಂದ ಬ್ಯೂಟಿಫುಲ್ ಆಗಿ ಮಾಡಿದ್ರು ಅಂತ. Next Andy Flower, captain skipper, ನೀವು ಮಾತಾಡಿ ಅಂತ ರಜತ್ ಪಟಿದಾರ್ ಹೇಳಿದ್ರು. ಸೊ ರಜತ್ ಪಟಿದಾರ್ ತುಂಬಾ ನಗ್ನಗ್ತಾ ಜಾಲಿಯಾಗಿ, ಒಂಥರ ಅವ್ರ ಬಾಡಿ ಲ್ಯಾಂಗ್ವೇಜ್ ಅಲ್ಲೇ ಗೊತ್ತಾಗ್ತಿದೆ ತುಂಬಾ ಕಾನ್ಫಿಡೆನ್ಸ್ ಇದ್ದಾರೆ. ಎಲ್ಲಾ ಪ್ಲೇಯರ್ಗಳನ್ನ ಜೊತೆ ತಗೊಂಡು ಹೋಗ್ತಿರೋದು ಅವರ ಮಾತಲ್ಲಿ, ಅವರ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಗೊತ್ತಾಗ್ತಿದೆ. ಜೊತೆಗೆ ಬೇರೆ ಪ್ಲೇಯರ್ಸ್ ಅವರ ರೆಸ್ಪಾನ್ಸ್ ಅಲ್ಲಿ ಗೊತ್ತಾಗ್ತಾ ಇದೆ. ಸೊ ರಜತ್ ಹೇಳಿದ್ರು, ಈ ಪಿಚ್ ಇದೆಯಲ್ಲ ಇದು ಈಸಿ ಆಗಿರ್ಲಿಲ್ಲ ಬ್ಯಾಟ್ ಮಾಡೋಕೆ, ಆದ್ರೆ ನಿಮ್ಮಿಂದ ಅದು ವೆರಿ ಈಸಿಯಾಗಿ ಕಾಣಿಸ್ತು ಆ ರಾಜಸ್ಥಾನ ಜೈಪುರ್ನ ಪಿಚ್. ಸೊ ಡಗೌಟ್ ಅಲ್ಲಿ ಕೂತು ನೀವಿಬ್ರು ಆಡೋದು ನೋಡೋದೇ ಒಂಥರ ಚಂದ. ಫಿಲ್ ಸಾಲ್ಟ್ ಮತ್ತೆ ಇನ್ನೊಂದ್ ಕಡೆ ವಿರಾಟ್ ಕೊಹ್ಲಿ, ಒಬ್ರು ಹೊಡಿಬಡಿ, ಇನ್ನೊಂದ್ ಕಡೆ ತುಂಬಾ ಮೆಚ್ಯೂರ್ ಆದಂತ ಆಟ ಕೊಹ್ಲಿ ಕಡೆಯಿಂದ. ಸೊ ತುಂಬಾ ಖುಷಿ ಆಯ್ತು ಅಂತ ಹೇಳಿದ್ರು. ಜೊತೆಗೆ ಫ್ರೀ ಇದ್ದಾಗ ವಿರಾಟ್ ಬಾಯ್, ನಾನು ನಿಮ್ ಜೊತೆ ಬಂದು ಕೂತ್ಕೋತೀನಿ, ಆ ಚೇಸ್ ಮಾಡುವಾಗ ಅದು ಎಷ್ಟು ಕೂಲ್ ಆಗಿರ್ತಾರೆ, ಏನ್ ನಿಮ್ ತಲೆಯಲ್ಲಿ ಓಡ್ತಾ ಇರುತ್ತೆ, ದಯವಿಟ್ಟು ಅದನ್ನ ನಮ್ಗೆ ಹೇಳ್ಕೊಡಿ, ಚೇಸ್ ಮಾಡೋದ್ರಲ್ಲಿ ನಿಮ್ಗಿಂತ ಮಾಸ್ಟರ್ ಇನ್ನೊಬ್ರಿಲ್ಲ ಅಂತ ಓಪನ್ ಆಗಿ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಮಾತನಾಡಿದ್ರು. ಇನ್ನು ಜಿತೇಶ್ ಶರ್ಮಾ ಮಾತನಾಡಿದ್ರು ಫಿಲ್ ಸಾಲ್ಟ್ ಅವರ ಆಟದ ಬಗ್ಗೆ. ನನ್ಗೇನು ಆಶ್ಚರ್ಯ ಆಗ್ಲಿಲ್ಲ ಗುರು, ಅವ್ರು ಆಡೋ ಆ ಸ್ಟೈಲ್ ಹತ್ರ ಇನ್ನೂ ಕೂಡ ಅವ್ರ ಬೆಸ್ಟ್ ಆಟ ಬಂದಿಲ್ಲ. ನನ್ನ ಪ್ರಕಾರ IPL ನ ಕ್ವಿಕ್ಕೆಸ್ಟ್ 100 ಫಿಲ್ ಸಾಲ್ಟ್ ಕಡೆಯಿಂದ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ ಆ ಒಂದು ಇನ್ನಿಂಗ್ಸ್ಗೋಸ್ಕರ ಅಂತ ಜಿತೇಶ್ ಶರ್ಮಾ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳಿದ್ರು. ಸೊ ಇನ್ನೊಂದು ಮಾತು ಅವ್ರು ಹೇಳಿದ್ದು, ನಾವು ನೆಕ್ಸ್ಟ್ ಬೆಂಗಳೂರಿಗೆ ಹೋಗ್ತಾ ಇದೀವಿ, 4 ಮ್ಯಾಚ್ ಹೊರಗಡೆ ಗೆದ್ದಿದ್ದೀವಿ ಹೌದು, ಬಟ್ ನಮಗೆ ಹೋಮಲ್ಲಿ ಗೆಲ್ಬೇಕು, ಚಿನ್ನಸ್ವಾಮಿ ಆ ಫ್ಯಾನ್ಸ್ ಮುಂದೆ ನಮ್ಮ ಊರಲ್ಲಿ ಗೆಲ್ಲಬೇಕು, ಅದು ಕೂಡ ಬರೀ ಗೆಲುವಾಗಿರಬಾರ್ದು, ಡಾಮಿನೇಟಿಂಗ್ ಆದಂತ ವಿಕ್ಟ್ರಿ ಆಗಿರಬೇಕು ಅಂತ ಕೂಡ ಹೇಳಿದ್ರು. ಅಂದ್ರೆ ನಾವು ಡಾಮಿನೇಟ್ ಮಾಡಿ ಗೆಲ್ಲೋ ಒಂದು ಸೀನ್ಸ್ನ ಜನ ನೋಡಬೇಕು, ಆ ಒಂದು ವಿಚಾರವನ್ನ ಗೆಲುವನ್ನ ಜನ ನೋಡಬೇಕು ಅಂತ.
ಸೊ ನೆಕ್ಸ್ಟ್ ರಜತ್ ವಿರಾಟ್ ಬಗ್ಗೆ ಮಾತಾಡಿ ನೋಡಿದ್ರಿ. ದೇವದತ್ ಪಡಿಕಲ್ ಬಗ್ಗೆ ಕೊನೆಗೆ ಮಾತಾಡ್ತಾರೆ. ದೇವ್ ಆ ಎಂಡಲ್ ಬಂದು ಆಡದಂತ ರೀತಿ, ಆರಂಭದಲ್ಲಿ ಸ್ವಲ್ಪ ನೋಡ್ಕೊಂಡು ಆಡಿದ್ರು, ಕೊನೆಯಲ್ಲಿ ಬೇಗ ಫಿನಿಶ್ ಮಾಡಿದ್ದು ನಮಗೆ ಪಾಯಿಂಟ್ ಟೇಬಲ್ಸ್ ಅಲ್ಲಿ ರನ್ ರೇಟಿಗೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಸೊ ಇದು ದೇವದತ್ ಪಡಿಕಲ್ ಅವರ ಒಂದು ಕಾಂಟ್ರಿಬ್ಯೂಷನ್ ಕೂಡ ರೆಕಗ್ನೈಸ್ ಮಾಡಿದ್ದು. ದೇವದತ್ ಆಗ ಸ್ವಲ್ಪ ನಾಚ್ಕೊಂಡ್ರು, ಇದೆಲ್ಲವೂ ಕೂಡ ನೋಡೋಕೆ ಚೆನ್ನಾಗಿತ್ತು. ಸೊ ಓವರ್ ಆಲ್ ಒಂದು ಒಳ್ಳೆ ಪಾಸಿಟಿವ್ ಅಟ್ಮಾಸ್ಫಿಯರ್ ಇದೆ ಈ ಸಲ. ರಜತ್ ಕ್ಯಾಪ್ಟನ್ ಆಗಿ ಪ್ರತಿಯೊಬ್ಬರ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತಿದ್ದಾರೆ. ಏನೋ ಒಂಥರ ಒಂದು 18ನೇ ವರ್ಷಕ್ಕೆ ಹೊಸ ವೈಬ್ ಕಾಣ್ತಾ ಇದೆ. ಕಪ್ ಗೆಲ್ಲೋದು ಬಿಡೋದು ಸೆಕೆಂಡ್ರಿ, ಬಟ್ ಆ ಒಳ್ಳೆ ವಾತಾವರಣ, ಗೆಲ್ಲಬೇಕು ಅನ್ನೋ ಇಂಟೆಂಟ್ ಇದೆಯಲ್ಲ, ಎಲ್ಲರ ನಡುವೆ ಇರುವಂತಹ ಕೆಮಿಸ್ಟ್ರಿ, ಅದನ್ನ ನೋಡೋಕೆ ಖುಷಿ ಆಗ್ತಿದೆ. ಇದೇ ರೀತಿ ಮ್ಯಾಚ್ ಬೈ ಮ್ಯಾಚ್, ಒಂದೊಂದೇ ಮ್ಯಾಚ್ ಬೈ ಮ್ಯಾಚ್ ನೋಡ್ಕೊಂಡು ಹೋದ್ರೆ ಸಾಕು, ಅದು ತನ್ನಂತಾನೆ ರಿಸಲ್ಟ್ಗಳು ಬರ್ತಾ ಹೋಗುತ್ತೆ. ಸೊ ಇದು ಡ್ರೆಸ್ಸಿಂಗ್ ರೂಮ್ನಲ್ಲಿ ಆದಂಥ ಮಾತುಕತೆ. ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಅನ್ಕೊಂಡಿದ್ದೀನಿ. ಕಂಟೆಂಟ್ ಇಷ್ಟ ಆದರೆ ಮಾತ್ರ ಪೇಜನ್ನು ಫಾಲೋ ಮಾಡಿ ಅಥವಾ ಬೇರೆಯವ್ರಿಗೆ ಶೇರ್ ಮಾಡಿ, ಇಷ್ಟ ಆದರೆ ಮಾತ್ರ. ಇಲ್ಲದೆ ಹೋದರೆ ನಿಮ್ಮ ಕಮೆಂಟ್ಸ್ ಹೇಳಿ, ಏನೇನೋ ಚೇಂಜಸ್ ಬೇಕು ಅಂತ ದಯವಿಟ್ಟು ತಿಳಿಸಿ. ನಮಸ್ಕಾರ.